Are you struggling with clinical lab reports and accounts? Here is a solution. Please watch this podcast. It will be very useful for you.
ಒಂದು ಕ್ಲಿನಿಕಲ್ ಲ್ಯಾಬ್ ಅಂದ್ರೆ ನಮ್ಮ ತಲೆಗೇನ್ ಬರುತ್ತೆ? ಡಾಕ್ಟರ್, ಸೂಜಿ, ರಕ್ತದ ಸ್ಯಾಂಪಲ್ಗಳು ಮತ್ತು ಮರುದಿನ ಸಿಗೋ ಒಂದು ರಿಪೋರ್ಟ್ ಅಷ್ಟೇ ಅಲ್ವಾ?
ಹೌದು, ಸಾಮಾನ್ಯವಾಗಿ ಜನ ಅಷ್ಟೇ ಯೋಚಿಸೋದು.
ಆದ್ರೆ ಆ ರಿಪೋರ್ಟ್ ನಮ್ಮ ಕೈ ಸೇರೋದ್ರ ಹಿಂದೆ ಒಂದು ದೊಡ್ಡ ಪ್ರಪಂಚವೇ ಇದೆ. ಬಿಲ್ಲಿಂಗ್, ಜಿಎಸ್ಟಿ ಲೆಕ್ಕಾಚಾರ, ರೋಗಿಗಳ ಡೇಟಾ ಮ್ಯಾನೇಜ್ಮೆಂಟ್, ರೆಫರ್ ಮಾಡಿದ ಡಾಕ್ಟರ್ ಅಥವಾ ಏಜೆಂಟ್ಗಳ ಕಮಿಷನ್, ಹೀಗೆ ಒಂದ ಎರಡ.
ಖಂಡಿತ. ಹೊರಗಿನಿಂದ ನೋಡಕ್ಕೆ ಸರಳವಾಗಿ ಕಂಡ್ರೂ ಅದರೊಳಗಿನ ಕಾರ್ಯಾಚರಣೆಗಳು ತುಂಬಾ ತುಂಬಾ ಸಂಕೀರ್ಣ.
ಹೌದು, ಪ್ರತಿಯೊಂದು ಸ್ಯಾಂಪಲ್ಗೂ ಒಂದು ಯುನೀಕ್ ಐಡಿ, ಪ್ರತಿಯೊಂದು ಟೆಸ್ಟ್ಗೂ ಒಂದು ಬೆಲೆ, ಪ್ರತಿಯೊಂದು ಬಿಲ್ಗೂ ಒಂದು ಲೆಕ್ಕ. ಒಂದು ಸಣ್ಣ ತಪ್ಪು ಕೂಡ
ರೋಗಿಯ ಆರೋಗ್ಯ ಮತ್ತು ಆ ಲ್ಯಾಬ್ನ ವರ್ಚಸ್ಸಿನ ಮೇಲೆ ನೇರ ಪರಿಣಾಮ ಬೀರಬಹುದು.
ನಿಖರವಾಗಿ. ಅದಕ್ಕೆ ಇವತ್ತಿನ ನಮ್ಮ ಚರ್ಚೆ ಈ ಸಂಕೀರ್ಣತೆಯನ್ನು ಸರಳಗೊಳಿಸುವ ಒಂದು ತಂತ್ರಜ್ಞಾನದ ಬಗ್ಗೆ. ನಮ್ಮ ಕೈಯಲ್ಲಿರುವ ಮೂಲಗಳ ಪ್ರಕಾರ ನಾವು ಕಿಟ್ಟೀಸ್ ಮೈಕ್ರೋ ಸೊಲ್ಯೂಷನ್ಸ್ನ ಕೆಎಂಎಸ್ ಡಯಾಗ್ನೋ ಅನ್ನೋ ಸಾಫ್ಟ್ವೇರ್ ಬಗ್ಗೆ ಮಾತಾಡೋಣ.
ಇದು ಭಾರತದ ಸುಮಾರು ಐನೂರ ಅರವತ್ತಕ್ಕೂ ಹೆಚ್ಚು ಲ್ಯಾಬ್ಗಳು ಬಳಸ್ತಿವೆ ಅಂತ ಕೇಳಿದ್ದೇನೆ.
ಹೌದು, ನಮ್ಮ ಉದ್ದೇಶ ಈ ಪ್ರಾಡಕ್ಟ್ ಅನ್ನು ರಿವ್ಯೂ ಮಾಡೋದಲ್ಲ, ಬದಲಾಗಿ ಒಂದು ಸಣ್ಣ ಲ್ಯಾಬ್ ಎದುರಿಸುವ ನಿಜವಾದ ಸವಾಲುಗಳೇನು ಮತ್ತು ಈ ರೀತಿಯ ಒಂದು ಪರಿಹಾರ ಆ ಸವಾಲುಗಳನ್ನು ಹೇಗೆ ಎದುರಿಸುತ್ತೆ ಅಂತ ಆಳವಾಗಿ ಅರ್ಥ ಮಾಡಿಕೊಳ್ಳುವುದು.
ಸರಿ, ಅಂದ್ರೆ ತಂತ್ರಜ್ಞಾನ ಕೇವಲ ಒಂದು ಉಪಕರಣವಾಗಿರದೆ ಒಂದು ವ್ಯವಹಾರದ ಪಾಲುದಾರನಾಗಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋಣ.
ಕರೆಕ್ಟ್. ಹಾಗಾದ್ರೆ ಮೊದಲನೇ ವಿಷಯಕ್ಕೆ ಬರೋಣ. ಈ ಸಾಫ್ಟ್ವೇರ್ನ ಮುಖ್ಯ ಯು ಎಸ್ ಪಿ ಅಂದ್ರೆ ಪ್ರಮುಖ ಆಕರ್ಷಣೆ ಅದು ಆಫ್ಲೈನ್ ಆಗಿ ಕೆಲಸ ಮಾಡುತ್ತೆ ಅನ್ನೋದು.
ಹ್ಮ್
ಒಂದು ನಿಮಿಷ. ಇವತ್ತಿನ ಕ್ಲೌಡ್ ಯುಗದಲ್ಲಿ ಎಲ್ಲವೂ ಆನ್ಲೈನ್ ಆಗ್ತಿರುವಾಗ ಆಫ್ಲೈನ್ ಅನ್ನೋದು ಒಂದು ಹೆಜ್ಜೆ ಹಿಂದಕ್ಕೆ ಹೋದಾಗೆ ಅಲ್ವಾ? ಇದೇನಿದ್ರ ಪ್ಲಸ್ ಪಾಯಿಂಟಾ ಅಥವಾ ಮೈನಸ್ ಪಾಯಿಂಟಾ?
ಆಕ್ಚುಲಿ ಇಲ್ಲಿ ಒಂದು ಕುತೂಹಲಕಾರಿ ವಿಷಯವಿದೆ. ನಾವು ಬೆಂಗಳೂರು, ಮುಂಬೈ ಅಂತಹ ಮೆಟ್ರೋ ಸಿಟಿಗಳಲ್ಲಿ ಕೂತು ಯೋಚಿಸಿದ್ರೆ ಆಫ್ಲೈನ್ ಅನ್ನೋದು ಹಳೆಯ ತಂತ್ರಜ್ಞಾನದ ಹಾಗೆ ಕಾಣ್ಬೋದು.
ಹೌದು, ನನಗೂ ಹಾಗೆ ಅನ್ಸಿದ್ದು.
ಆದರೆ ಭಾರತದ ಸಣ್ಣ ಪಟ್ಟಣಗಳು, ಟೈರ್ ಟೂ, ಟೈರ್ ತ್ರೀ ಸಿಟಿಗಳ ವಾಸ್ತವವೇ ಬೇರೆ. ಅಲ್ಲಿ ಇವತ್ತಿಗೂ ಇಂಟರ್ನೆಟ್ ಸಂಪರ್ಕ ಅಷ್ಟು ಸ್ಥಿರವಾಗಿಲ್ಲ.
ಓಹೋ, ಹೌದು, ಕರೆಂಟ್ ಹೋದ್ರೆ ಬ್ರಾಡ್ಬ್ಯಾಂಡ್ ಕೂಡ ಹೋಗುತ್ತೆ.
ಎಕ್ಸಾಕ್ಟ್ಲಿ. ಇಂಥ ಜಾಗದಲ್ಲಿ ಒಂದು ಲ್ಯಾಬ್ ಸಂಪೂರ್ಣವಾಗಿ ಆನ್ಲೈನ್ ಸಿಸ್ಟಮ್ ಮೇಲೆ ಅವಲಂಬಿತವಾಗಿದ್ರೆ ಏನಾಗತ್ತೆ ಯೋಚಿಸಿ.
ರೋಗಿ ಸ್ಯಾಂಪಲ್ ಕೊಡೋಕ್ ಬಂದಿರ್ತಾನೆ, ಬಿಲ್ ಮಾಡೋಕ್ ಇಂಟರ್ನೆಟ್ ಇರಲ್ಲ, ರಿಪೋರ್ಟ್ ಪ್ರಿಂಟ್ ಮಾಡಬೇಕು, ಆದರೆ ಕ್ಲೌಡ್ನಿಂದ ಡೇಟಾ ಡೌನ್ಲೋಡ್ ಆಗಲ್ಲ.
ಇಡೀ ಕೆಲಸವೇ ನಿಂತ್ಹೋಗುತ್ತೆ.
ಹೌದು.
ಆರೋಗ್ಯ ಸೇವೆ ಅನ್ನೋದು ಕಾಯುವಂಥದ್ದಲ್ಲ. ಕೆಎಂಎಸ್ ಡಯಾಗ್ನೋದ ಆಫ್ಲೈನ್ ವೈಶಿಷ್ಟ್ಯ ಇದೇ ಮೂಲಭೂತ ಸಮಸ್ಯೆಗೆ ಪರಿಹಾರ ನೀಡುತ್ತೆ. ಇಂಟರ್ನೆಟ್ ಇರ್ಲಿ ಇಲ್ಲದಿರ್ಲಿ, ಲ್ಯಾಬ್ನ ದೈನಂದಿನ ಕೆಲಸಗಳು ನಿಲ್ಲೋದಿಲ್ಲ.
ಓಕೆ, ಪಾಯಿಂಟ್ ಅರ್ಥ ಆಯಿತು. ನಿರಂತರತೆ ಮುಖ್ಯ. ಆದರೆ ನನ್ನ ಮುಂದಿನ ಪ್ರಶ್ನೆ ಡೇಟಾ ಸುರಕ್ಷತೆಯ ಬಗ್ಗೆ.
ಹ್ಮ್ ಕೇಳಿ.
ಎಲ್ಲವೂ ನಮ್ಮದೇ ಕಂಪ್ಯೂಟರಲ್ಲಿ ಆಫ್ಲೈನ್ ಆಗಿ ಸೇವ್ ಆಗಿದ್ರೆ, ಒಂದಿನ ಆ ಕಂಪ್ಯೂಟರ್ನ ಹಾರ್ಡ್ ಡಿಸ್ಕ್ ಕ್ರ್ಯಾಶ್ ಆದ್ರೆ ಅಥವಾ ವೈರಸ್ ಬಂದ್ರೆ?
ಒಳ್ಳೆ ಪ್ರಶ್ನೆ.
ಇಡೀ ಲ್ಯಾಬ್ನ ವರ್ಷಾನುಗಟ್ಲೆ ಡೇಟಾ, ರೋಗಿಗಳ ವರದಿಗಳು, ಹಣಕಾಸಿನ ದಾಖಲೆಗಳು ಎಲ್ಲವೂ ನಾಶವಾದ ಹಾಗೆ ತಾನೆ?
ಇಲ್ಲ ಇಲ್ಲ, ಇದೇ ಈ ಸಾಫ್ಟ್ವೇರ್ನ ಬುದ್ಧಿವಂತಿಕೆ ಇರೋದು. ಇದು ಪಕ್ಕಾ ಹೈಬ್ರಿಡ್ ಮಾದರಿ.
ಹೈಬ್ರಿಡ್?
ಹ್ಮ್ ಅಂದ್ರೆ ಇದು ಆಫ್ಲೈನ್ನಲ್ಲಿ ಕೆಲಸ ಮಾಡುತ್ತೆ, ಆದ್ರೆ ಹಿನ್ನೆಲೆಯಲ್ಲಿ ಇಂಟರ್ನೆಟ್ ಸಿಕ್ಕಿದ ತಕ್ಷಣ ಎಲ್ಲ ಡೇಟಾವನ್ನು ಡ್ರಾಪ್‌ಬಾಕ್ಸ್ ಅಥವಾ ಒನ್ ಡ್ರೈವ್ನಂತಹ ಕ್ಲೌಡ್ ಸ್ಟೋರೇಜ್ಗೆ ಆಟೋಮ್ಯಾಟಿಕ್ ಆಗಿ ಬ್ಯಾಕಪ್ ಮಾಡುತ್ತೆ.
ಅಂದ್ರೆ? ಓಹೋ, ಹಾಗ. ಅಂದ್ರೆ ಲ್ಯಾಬ್ ಮಾಲೀಕರು ಮ್ಯಾನ್ಯುವಲ್ ಆಗಿ ಏನೂ ಮಾಡಬೇಕಿಲ್ಲ, ತಾನಾಗೇ ಬ್ಯಾಕಪ್ ಆಗುತ್ತಾ?
ಹೌದು, ತಾನಾಗಿಯೇ. ಇದರಿಂದ ಎರಡು ಅನುಕೂಲ. ಒಂದು, ಆಫ್ಲೈನ್ನಿಂದಾಗಿ ಕೆಲಸ ನಿಲ್ಲಲ್ಲ. ಎರಡು, ಕ್ಲೌಡ್ ಬ್ಯಾಕಪ್ನಿಂದಾಗಿ ಡೇಟಾ ಯಾವತ್ತೂ ಸುರಕ್ಷಿತ.
ಒಂದು ವೇಳೆ ಸಿಸ್ಟಮ್ ಫೇಲ್ ಆದ್ರೂ?
ಹೊಸ ಕಂಪ್ಯೂಟರ್ನಲ್ಲಿ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿ ಕ್ಲೌಡ್ನಿಂದ ಡೇಟಾ ರೀಸ್ಟೋರ್ ಮಾಡಿದ್ರೆ ಕೆಲವೇ ಗಂಟೆಗಳಲ್ಲಿ ಲ್ಯಾಬ್ ಮತ್ತೆ ಮೊದಲಿನಂತೆ ಕೆಲಸ ಶುರು ಮಾಡ್ಬೋದು.
ಸೂಪರ್! ಅಂದ್ರೆ ಆಫ್ಲೈನ್ನ ಸ್ಥಿರತೆ ಮತ್ತು ಆನ್ಲೈನ್ನ ಸುರಕ್ಷತೆ ಎರಡು ಒಟ್ಟಿಗೆ.
ಕರೆಕ್ಟ್. ಇದು ಲ್ಯಾಬ್ ಮಾಲೀಕರಿಗೆ ಒಂದು ದೊಡ್ಡ ಮನಸ್ಸಿನ ಶಾಂತಿ ಕೊಡುತ್ತೆ.
ಡೇಟಾ ಸುರಕ್ಷತೆಯ ಚಿಂತೆ ದೂರವಾಯಿತು. ಈಗ ಲ್ಯಾಬ್ ಮಾಲೀಕರ ಇನ್ನೊಂದು ದೊಡ್ಡ ತಲೆನೋವಿನ ಬಗ್ಗೆ ಮಾತಾಡೋಣ, ದುಡ್ಡು.
ಹಣಕಾಸು ಮತ್ತು ಬಿಲ್ಲಿಂಗ್.
ಹೌದು. ಮೂಲಗಳ ಪ್ರಕಾರ ಈ ಸಾಫ್ಟ್ವೇರ್ನಲ್ಲಿ ಒಂದು ಸಮಗ್ರ ಅಕೌಂಟಿಂಗ್ ವ್ಯವಸ್ಥೆ ಇದೆ ಅಂತ ಗೊತ್ತಾಯಿತು. ಇದು ಕೇವಲ ಬಿಲ್ ಪ್ರಿಂಟ್ ಮಾಡೋಕಷ್ಟೇ ಸೀಮಿತನಾ ಅಥವಾ ಅದಕ್ಕಿಂತ ಹೆಚ್ಚೇನಾದರೂ ಇದೆಯಾ?
ಖಂಡಿತ ಹೆಚ್ಚಿದೆ. ಇದು ಕೇವಲ ಬಿಲ್ಲಿಂಗ್ ಸಾಫ್ಟ್ವೇರ್ ಅಲ್ಲ, ಇದೊಂದು ಮಿನಿ ಇಆರ್ಪಿ ಇದ್ದ ಹಾಗೆ.
ಇ ಆರ್ ಪಿ.
ಹೌದು. ಲ್ಯಾಬ್ನ ಎಲ್ಲ ಖರ್ಚುಗಳು, ಅಂದ್ರೆ ಬಾಡಿಗೆ, ಸಂಬಳ, ಕೆಮಿಕಲ್ ಖರೀದಿ ಮತ್ತು ಎಲ್ಲ ಆದಾಯಗಳು ಎಲ್ಲವನ್ನೂ ಇದರಲ್ಲಿ ದಾಖಲಿಸಬಹುದು. ಮುಖ್ಯವಾಗಿ ಇದು ಜಿಎಸ್ಟಿ ಸಿದ್ಧ ವ್ಯವಸ್ಥೆ.
ಜಿಎಸ್ಟಿ ಅನ್ನೋ ಪದ ಕೇಳಿದ ತಕ್ಷಣ ಸಣ್ಣ ಉದ್ಯಮಿಗಳಿಗೆ ಸ್ವಲ್ಪ ಭಯ ಆಗುತ್ತೆ. ಅದರಲ್ಲಿ ಈ ಸಾಫ್ಟ್ವೇರ್ ಹೇಗೆ ಸಹಾಯ ಮಾಡುತ್ತೆ?
ಸಾಮಾನ್ಯವಾಗಿ ಲ್ಯಾಬ್ ಮಾಲೀಕರು ಬಿಲ್ಲಿಂಗ್ಗೆ ಒಂದು ಸಾಫ್ಟ್ವೇರ್, ಅಕೌಂಟಿಂಗಿಗೆ ಟ್ಯಾಲಿ ತರದ ಇನ್ನೊಂದು, ಹೀಗೆ ಬೇರೆ ಬೇರೆ ಸಿಸ್ಟಮ್ ಬಳಸ್ತಾರೆ.
ಹೌದು, ಅದರಿಂದ ಡೇಟಾ ರೀಕನ್ಸೈಲ್ ಮಾಡೋದು ಕಷ್ಟ.
ಅದೇ. ತಿಂಗಳ ಕೊನೆಗೆ ಜಿಎಸ್ಟಿ ರಿಟರ್ನ್ಸ್ ಫೈಲ್ ಮಾಡೋಕೆ ಈ ಎಲ್ಲ ಡೇಟಾವನ್ನು ಒಟ್ಟುಗೂಡಿಸಿ ತಮ್ಮ ಸಿಎಗೆ ಕೊಡಬೇಕು. ಇದೊಂದು ದೊಡ್ಡ ಕೆಲಸ.
ಸಮಯ ಕೂಡ ಬಹಳ ವ್ಯರ್ಥ ಆಗುತ್ತೆ.
ಆಡಿಟ್ಗೆ ಬೇಕಾದ ವರದಿಗಳು ಒಂದೇ ಕ್ಲಿಕ್ನಲ್ಲಿ ಜನರೇಟ್ ಆಗುತ್ತೆ.
ಓ, ಹಾಗಾದ್ರೆ ಸಿ ಎ ಕೆಲಸ ಕೂಡ ಸುಲಭವಾಗುತ್ತೆ.
ಖಂಡಿತ. ಸಮಯ ಉಳಿಯುತ್ತೆ, ತಪ್ಪುಗಳಾಗೋದು ತಪ್ಪುತ್ತೆ.
ಸರಿ, ಇಲ್ಲಿ ನಿಜವಾಗಿ ಒಂದು ಕುತೂಹಲಕಾರಿ ವಿಷಯಕ್ಕೆ ಬರ್ತೀನಿ. ಅದೇ ವರದಿಗಳು, ಅಂದ್ರೆ ರಿಪೋರ್ಟಿಂಗ್.
ಹ್ಮ್.
ಮೂಲಗಳಲ್ಲಿ ಕಸ್ಟಮೈಸ್ ಮಾಡಬಹುದಾದ ಸುಂದರವಾದ ವರದಿಗಳು ಅಂತ ಬರೆದಿದೆ. ಒಂದು ಮೆಡಿಕಲ್ ರಿಪೋರ್ಟ್ನಲ್ಲಿ ಸೌಂದರ್ಯ ಯಾಕೆ ಬೇಕು? ರಿಸಲ್ಟ್ ಸರಿಯಾಗಿದ್ರೆ ಸಾಲಲ್ವಾ?
ಇದು ತುಂಬಾ ಒಳ್ಳೆ ಪ್ರಶ್ನೆ. ಸೌಂದರ್ಯ ಅಂದ್ರೆ ಇಲ್ಲಿ ಬಣ್ಣ ಬಣ್ಣದ ಡಿಸೈನ್ ಅಂತ ಅಲ್ಲ. ಅದರ ಅರ್ಥ ವೃತ್ತಿಪರತೆ ಮತ್ತು ಬ್ರ್ಯಾಂಡ್ ಐಡೆಂಟಿಟಿ.
ಓಕೆ, ವಿವರಿಸಿ.
ಯೋಚಿಸಿ, ಒಂದು ವರದಿ ಕೇವಲ ರೋಗಿಯ ಕೈಗೆ ಹೋಗಲ್ಲ, ಅದು ಅವರನ್ನು ರೆಫರ್ ಮಾಡಿದ ಡಾಕ್ಟರ್ ಕೈಗೂ ಹೋಗುತ್ತೆ. ಒಂದು ಅಚ್ಚುಕಟ್ಟಾದ, ಓದೋಕೆ ಸುಲಭವಾದ, ಲ್ಯಾಬ್ನ ಲೋಗೋ ಮತ್ತು ವಿಳಾಸದೊಂದಿಗೆ ಸರಿಯಾಗಿ ಫಾರ್ಮ್ಯಾಟ್ ಆದ ವರದಿ
ಆ ಲ್ಯಾಬ್ನ ಗುಣಮಟ್ಟದ ಬಗ್ಗೆ ಒಂದು ಸಕಾರಾತ್ಮಕ ಅಭಿಪ್ರಾಯ ಮೂಡಿಸುತ್ತೆ.
ನಿಖರವಾಗಿ. ಅಂದ್ರೆ ರಿಪೋರ್ಟ್ ಕೂಡ ಒಂದು ಮಾರ್ಕೆಟಿಂಗ್ ಟೂಲ್ ಇದ್ದ ಹಾಗೆ, ಇದು ಲ್ಯಾಬ್ನ ಬ್ರ್ಯಾಂಡ್ ಇಮೇಜ್ ಅನ್ನು ಹೆಚ್ಚಿಸುತ್ತೆ.
ಹ್ಮ್ ಇಂಟ್ರೆಸ್ಟಿಂಗ್. ದಕ್ಷತೆಯ ದೃಷ್ಟಿಯಿಂದ ಏನಾದರೂ ಇದೆಯಾ?
ಖಂಡಿತ. ಉದಾಹರಣೆಗೆ, ಒಬ್ಬ ರೋಗಿಗೆ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಬೇಕು. ಅದರಲ್ಲಿ ಐದು ಆರು ಬೇರೆ ಬೇರೆ ಪ್ಯಾರಾಮೀಟರ್ಗಳು ಇರ್ತವೆ.
ಹೌದು.
ಪ್ರತಿ ಬಾರಿಯೂ ಅವನ್ನ ಒಂದೊಂದಾಗಿ ಟೈಪ್ ಮಾಡುವ ಬದಲು ಕೀಬೋರ್ಡ್ ಶಾರ್ಟ್ಕಟ್ ಬಳಸಿ ಒಂದೇ ಬಾರಿಗೆ ಇಡೀ ಪ್ಯಾನಲ್ ಅನ್ನು ಸೇರಿಸ್ಬೋದು.
ಓ, ದಿನಕ್ಕೆ ನೂರಾರು ವರದಿಗಳನ್ನ ತಯಾರಿಸುವಾಗ ಇದು ಖಂಡಿತ ದೊಡ್ಡ ಮಟ್ಟದಲ್ಲಿ ಸಮಯ ಉಳಿತಾಯ ಮಾಡುತ್ತೆ.
ಹೌದು. ವರದಿಗಳಲ್ಲಿ ಬಾರ್ಕೋಡ್, ಕ್ಯೂಆರ್ ಕೋಡ್ ಪ್ರಿಂಟ್ ಮಾಡುವ ಸೌಲಭ್ಯವೂ ಇದೆ. ಇದು ಸ್ಯಾಂಪಲ್ ಟ್ರ್ಯಾಕಿಂಗ್ ಮತ್ತು ವರದಿ ಪರಿಶೀಲನೆಯನ್ನು ಇನ್ನೂ ಸರಳಗೊಳಿಸುತ್ತೆ.
ಸರಿ, ವರದಿ ರೆಡಿಯಾಯಿತು. ಈಗ ಅದನ್ನ ರೋಗಿಗಳಿಗೆ ತಲುಪಿಸಬೇಕು. ಸಾಮಾನ್ಯವಾಗಿ ರೋಗಿಗಳು ರಿಪೋರ್ಟ್ ತಗೊಳ್ಳೋಕೆ ಮತ್ತೆ ಲ್ಯಾಬ್ಗೆ ಬರಬೇಕು.
ಹೌದು, ಇದು ರೋಗಿಗಳಿಗೂ ಕಷ್ಟ, ಲ್ಯಾಬ್ ಸಿಬ್ಬಂದಿಗೂ ಕೆಲಸ.
ಇದಕ್ಕೇನ್ ಪರಿಹಾರ?
ಇಲ್ಲೇ ತಂತ್ರಜ್ಞಾನ ರೋಗಿಯ ಅನುಭವವನ್ನೇ ಬದಲಾಯಿಸುತ್ತೆ. ಕೆಎಂಎಸ್ ಡಯಾಗ್ನೋದಲ್ಲಿ ಒಂದೇ ಕ್ಲಿಕ್ನಲ್ಲಿ ಸಿದ್ಧವಾದ ವರದಿಯ ಪಿಡಿಎಫ್ ಫೈಲ್ ಅನ್ನು ರೋಗಿಯ WhatsApp ಅಥವಾ ಇಮೇಲ್ಗೆ ಕಳುಹಿಸಬಹುದು.
WhatsApp, ಹೌದಾ? ಅದು ತುಂಬಾ ಅನುಕೂಲಕರ. ಅದೇ ಒಂದು ನಿಮಿಷ, ರೋಗಿಗರ ಖಾಸಗಿ ವೈದ್ಯಕೀಯ ವರದಿಗಳನ್ನ ಹೀಗೆ WhatsAppನಲ್ಲಿ ಕಳುಹಿಸುವುದು ಡೇಟಾ ಪ್ರೈವಸಿ ದೃಷ್ಟಿಯಿಂದ ಎಷ್ಟು ಸರಿ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಸಾಮಾನ್ಯವಾಗಿ ಸಾಫ್ಟ್ವೇರ್ನಿಂದ ಕಳುಹಿಸುವ ಪಿಡಿಎಫ್ಗಳು ಪಾಸ್ವರ್ಡ್ ಪ್ರೊಟೆಕ್ಟೆಡ್ ಆಗಿರ್ತವೆ.
ಓಕೆ.
ರೋಗಿಯ ಫೋನ್ ನಂಬರ್ ಅಥವಾ ಹುಟ್ಟಿದ ದಿನಾಂಕವನ್ನು ಪಾಸ್ವರ್ಡ್ ಆಗಿ ಬಳಸಿ ಅದನ್ನು ತೆರೆಯಬಹುದು. ಇದರಿಂದ ಬೇರೆಯವರ ಕೈಗೆ ಸಿಕ್ಕರೂ ಅದನ್ನು ಓದಲು ಸಾಧ್ಯವಾಗಲ್ಲ.
ಆಹಾ, ಇದು ಅನುಕೂಲ ಮತ್ತು ಸುರಕ್ಷತೆ ಎರಡನ್ನೂ ಖಚಿತಪಡಿಸುತ್ತೆ.
ಹೌದು, ಇದರಿಂದ ರೋಗಿಗಳು ಮನೆಯಲ್ಲೇ ಕುಳಿತು ತಮ್ಮ ವರದಿಯನ್ನು ಪಡೆಯಬಹುದು. ಲ್ಯಾಬ್ನ ಕೌಂಟರ್ನಲ್ಲಿ ಜನಸಂದಣಿ ಕಡಿಮೆಯಾಗುತ್ತೆ ಮತ್ತು ವೈದ್ಯರಿಗೂ ವರದಿಗಳನ್ನು ತಕ್ಷಣವೇ ಕಳುಹಿಸಬಹುದು.
ಈಗ ವ್ಯವಹಾರದ ಇನ್ನೊಂದು ಪ್ರಮುಖ ಭಾಗಕ್ಕೆ ಬರೋಣ. ಅದುವೇ ರೆಫರಲ್ ಮ್ಯಾನೇಜ್ಮೆಂಟ್.
ಹ್ಮ್ ಏಜೆಂಟ್ ಕಮಿಷನ್.
ಹೌದು, ಅನೇಕ ಲ್ಯಾಬ್ಗಳು ರೆಫರಲ್ ಏಜೆಂಟ್ಗಳು ಅಥವಾ ವೈದ್ಯರ ಮೇಲೆ ಅವಲಂಬಿತವಾಗಿರುತ್ತವೆ.
ಅವರಿಗೆ ಕಮಿಷನ್ ಕೊಡುವ ಲೆಕ್ಕಾಚಾರವೇ ಒಂದು ದೊಡ್ಡ ತಲೆನೋವು.
ನಾವಿದನ್ನು ದೊಡ್ಡ ಚಿತ್ರದೊಂದಿಗೆ ಜೋಡಿಸಿದರೆ ಇದರ ಪ್ರಾಮುಖ್ಯತೆ ಅರ್ಥವಾಗುತ್ತೆ. ಒಂದು ಲ್ಯಾಬ್ನ ಬೆಳವಣಿಗೆಗೆ ಅದರ ನೆಟ್ವರ್ಕ್ ಬಹಳ ಮುಖ್ಯ.
ಸರಿ.
ಈ ನೆಟ್ವರ್ಕ್ನಲ್ಲಿರುವ ಏಜೆಂಟ್ಗಳು ಅಥವಾ ಡಾಕ್ಟರ್ಗಳನ್ನು ಸಂತೋಷವಾಗಿಡುವುದು ಅತ್ಯಗತ್ಯ. ಆದ್ರೆ ತಿಂಗಳ ಕೊನೆಗೆ ಯಾರು ಎಷ್ಟು ರೋಗಿಗಳನ್ನು ಕಳುಹಿಸಿದ್ದಾರೆ, ಯಾವ ಟೆಸ್ಟ್ಗೆ ಎಷ್ಟು ಕಮಿಷನ್,
ಒಟ್ಟು ಎಷ್ಟು ಕೊಡಬೇಕು, ಎಷ್ಟು ಕೊಟ್ಟಾಗಿದೆ, ಎಷ್ಟು ಬಾಕಿ ಇದೆ, ಈ ಲೆಕ್ಕಾಚಾರಗಳನ್ನು ಮ್ಯಾನ್ಯುಯಲ್ ಆಗಿ ಮಾಡುವುದು ಅಸಾಧ್ಯ. ತಪ್ಪುಗಳಾಗಿ ಸಂಬಂಧಗಳು ಹಾಳಾಗುವ ಸಾಧ್ಯತೆಯೂ ಇರುತ್ತೆ.
ಖಂಡಿತ. ಈ ಸಾಫ್ಟ್ವೇರ್ ಆ ಕೆಲಸವನ್ನು ಸಂಪೂರ್ಣವಾಗಿ ಆಟೋಮೇಟ್ ಮಾಡುತ್ತೆ.
ಹೇಗೆ?
ಪ್ರತಿಯೊಬ್ಬ ಏಜೆಂಟ್ಗೂ ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡಿ ಅವರಿಗೆ ನಿಗದಿತ ಕಮಿಷನ್ ದರವನ್ನು ಸೆಟ್ ಮಾಡಿದರೆ ಬಿಲ್ ಮಾಡುವಾಗಲೇ ಅವರ ಕಮಿಷನ್ ಲೆಕ್ಕಾಚಾರವಾಗುತ್ತೆ.
ಅಂದ್ರೆ ರಿಯಲ್ ಟೈಮಲ್ಲಿ?
ಹೌದು. ತಿಂಗಳ ಕೊನೆಗೆ ಒಂದೇ ಕ್ಲಿಕ್ನಲ್ಲಿ ಪ್ರತಿಯೊಬ್ಬ ಏಜೆಂಟ್ನ ವಿವರದಾದ ಸ್ಟೇಟ್ಮೆಂಟ್ ಸಿಗತ್ತೆ. ಇದು ಪಾರದರ್ಶಕತೆಯನ್ನು ತರುತ್ತೆ. ಏಜೆಂಟ್ಗಳಿಗೆ ತಮ್ಮ ಸಂಪಾದನೆಯ ಮೇಲೆ ಸ್ಪಷ್ಟತೆ ಸಿಕ್ಕಾಗ
ಅವರು ಲ್ಯಾಬ್ನೊಂದಿಗೆ ವಿಶ್ವಾಸದಿಂದ ಕೆಲಸ ಮಾಡ್ತಾರೆ. ಇದು ನೇರವಾಗಿ ಲ್ಯಾಬ್ನ ವ್ಯವಹಾರದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ.
ನಿಖರವಾಗಿ.
ಸರಿ, ಇಷ್ಟೆಲ್ಲ ವೈಶಿಷ್ಟ್ಯಗಳಿರುವ ಸಾಫ್ಟ್ವೇರ್ ಅನ್ನು ಬಳಸಲು ಲ್ಯಾಬ್ ಸಿಬ್ಬಂದಿಗೆ ಸುಲಭವಾಗಿರಬೇಕಲ್ಲ? ಎಲ್ಲರಿಗೂ ಕಂಪ್ಯೂಟರ್ ಬಗ್ಗೆ ಆಳವಾದ ಜ್ಞಾನ ಇರೋದಿಲ್ಲ.
ಹೌದು, ಯಾವುದೇ ತಂತ್ರಜ್ಞಾನದ ಯಶಸ್ಸು ಇರೋದು ಅದರ ಬಳಕೆಯ ಸುಲಭತೆಯಲ್ಲಿ.
ಇದರ ಕಲಿಕೆ ಬಗ್ಗೆ ಏನು ಹೇಳ್ಬೋದು?
ನಮ್ಮ ಮೂಲಗಳ ಪ್ರಕಾರ ಕಿಟ್ಟಿಸ್ ಮೈಕ್ರೋ ಸೊಲ್ಯೂಷನ್ಸ್ ತಮ್ಮ ಗ್ರಾಹಕರಿಗೆ, ಅಂದ್ರೆ ಲ್ಯಾಬ್ನ ಕಂಪ್ಯೂಟರ್ ಆಪರೇಟರ್ಗಳು ಮತ್ತು ಸಿಬ್ಬಂದಿಗೆ ಉಚಿತವಾಗಿ ತರಬೇತಿ ನೀಡುತ್ತಾರೆ.
ಓ, ಉಚಿತ ತರಬೇತಿ.
ಹೌದು, ತಂತ್ರಜ್ಞಾನವನ್ನು ಎಲ್ಲರಿಗೂ ಸುಲಭವಾಗಿ ತಲುಪಿಸುವುದೇ ಅವರ ಗುರಿ.
ಒಂದು ವೇಳೆ ತರಬೇತಿಯ ನಂತರವೂ ಬಳಸುವಾಗ ಏನಾದರೂ ತಾಂತ್ರಿಕ ಸಮಸ್ಯೆ ಬಂದರೆ ಬೆಂಬಲ ವ್ಯವಸ್ಥೆ ಹೇಗಿದೆ? ಮಧ್ಯರಾತ್ರಿಲಿ ಸಾಫ್ಟ್ವೇರ್ ಸ್ಟಕ್ ಆದ್ರೆ ಬೆಳಗ್ಗೆವರೆಗೂ ಕಾಯಬೇಕಾ?
ಇಲ್ಲ, ಇದು ಬಹಳ ಮುಖ್ಯವಾದ ಅಂಶ. ಅವರು ಟ್ವೆಂಟಿ ಫೋರ್ ಸೆವೆನ್ ರಿಮೋಟ್ ಬೆಂಬಲವನ್ನು ನೀಡ್ತಾರೆ ಅಂತ ಮೂಲಗಳು ಹೇಳ್ತವೆ.
Twenty four seven?
ಹೌದು, ಅಂದ್ರೆ ದಿನದ ಯಾವುದೇ ಸಮಯದಲ್ಲಿ ಸಮಸ್ಯೆ ಎದುರಾದ್ರೂ ಅವರ ತಜ್ಞರ ತಂಡ ಸಹಾಯಕ್ಕೆ ಸಿದ್ಧವಿರುತ್ತೆ. ಟೀಮ್ ವ್ಯೂವರ್ ಅಥವಾ ಎನಿಡೆಸ್ಕ್ನಂತಹ ರಿಮೋಟ್ ಡೆಸ್ಕ್ಟಾಪ್ ಸಾಫ್ಟ್ವೇರ್ಗಳ ಮೂಲಕ.
ಅವರು ನಮ್ಮ ಕಂಪ್ಯೂಟರ್ಗೆ ಸಂಪರ್ಕ ಸಾಧಿಸಿ ತಕ್ಷಣವೇ ಸಮಸ್ಯೆಯನ್ನು ಪರಿಹರಿಸ್ತಾರೆ.
ಹೌದು, ಇದರ ಅರ್ಥ ಲ್ಯಾಬ್ನ ಕೆಲಸವು ತಾಂತ್ರಿಕ ಕಾರಣಗಳಿಂದಾಗಿ ಗಂಟೆಗಟ್ಲೆ ಸ್ಥಗಿತಗೊಳ್ಳುವ ಅಪಾಯವಿಲ್ಲ.
ಇದು ನಿಜವಾಗ್ಲೂ ಒಂದು ದೊಡ್ಡ ಭರವಸೆ. ಕೊನೆಯದಾಗಿ, ಕಿಟೀಸ್ ಮೈಕ್ರೋ ಸೊಲ್ಯೂಷನ್ಸ್ ಕಂಪನಿಯ ಬಗ್ಗೆ ಒಂದು ವಿಷಯ ಗಮನ ಸೆಳೆಯಿತು.
ಹೇಳಿ.
ಅವರು ಕೇವಲ ಈ ಸಾಫ್ಟ್ವೇರ್ ಮಾತ್ರವಲ್ಲದೆ ಜಿಎಸ್ಟಿ ಮತ್ತು IT ಸೇವೆಗಳು, ಜಿಎಸ್ಟಿ ಲೀಗಲ್ ಸರ್ವಿಸ್ ಮೂಲಕ ಕಾನೂನು ಸೇವೆಗಳು ಮತ್ತು ವೆಬ್ಸೈಟ್ ವಿನ್ಯಾಸದಂತಹ ಇತರ ಸೇವೆಗಳನ್ನು ನೀಡ್ತಾರೆ. ಇದರ ಮಹತ್ವವೇನು?
ಇದು ಆ ಕಂಪನಿಯ ವ್ಯವಹಾರದ ದೂರದೃಷ್ಟಿಯನ್ನು ತೋರಿಸುತ್ತೆ. ಅವರು ತಮ್ಮನ್ನು ಕೇವಲ ಒಂದು ಸಾಫ್ಟ್ವೇರ್ ಮಾರಾಟಗಾರನಾಗಿ ನೋಡ್ತಿಲ್ಲ.
ಬದಲಿಗೆ?
ಬದಲಿಗೆ ಸಣ್ಣ ಮತ್ತು ಮಧ್ಯಮ ಗಾತ್ರದ ವ್ಯವಹಾರಗಳಿಗೆ, ಅದರಲ್ಲೂ ವಿಶೇಷವಾಗಿ ಹೆಲ್ತ್ ಕೇರ್ ವಲಯಕ್ಕೆ ಒಂದು ಸಮಗ್ರ ಪರಿಹಾರ ಒದಗಿಸುವ ಪಾಲುದಾರನಾಗಿ ನೋಡುತ್ತಿದ್ದಾರೆ.
ಅಂದ್ರೆ ಒಂದು ಒನ್ ಸ್ಟಾಪ್ ಸೊಲ್ಯೂಷನ್ ತರ.
ಕರೆಕ್ಟ್. ಲ್ಯಾಬ್ ಮಾಲೀಕನಿಗೆ ಕೇವಲ ಲ್ಯಾಬ್ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ ಬೇಕಿಲ್ಲ.
ಅವನಿಗೆ ಜಿಎಸ್ಟಿ ರಿಟರ್ನ್ಸ್ ಫೈಲ್ ಮಾಡೋಕೆ ಸಹಾಯ ಬೇಕು, ಕಾನೂನಿ ಸಲಹೆ ಬೇಕು, ಆನ್ಲೈನ್ನಲ್ಲಿ ಕಾಣಿಸ್ಕೊಳ್ಳೋಕೆ ಒಂದು ವೆಬ್ಸೈಟ್ ಬೇಕು.
ಈ ಎಲ್ಲ ಅಗತ್ಯಗಳನ್ನು ಒಂದೇ ಸೂರಿನಡಿ ಒದಗಿಸುವ ಮೂಲಕ ಅವರು ತಮ್ಮ ಗ್ರಾಹಕರೊಂದಿಗೆ ದೀರ್ಘಕಾಲೀನ ಸಂಬಂಧವನ್ನು ಬೆಳೆಸ್ಕೊಳ್ತಿದ್ದಾರೆ.
ಹೌದು.
ಹಾಗಾದರೆ ಇದೆಲ್ಲದರ ಅರ್ಥವೇನು? ಇವತ್ತಿನ ನಮ್ಮ ಚರ್ಚೆಯನ್ನು ಒಟ್ಟುಗೂಡಿಸುವುದಾದರೆ, ಕೆಎಂಎಸ್ ಡಯಾಗ್ನೋದಂತಹ ಪರಿಹಾರಗಳು ಕೇವಲ ಕೋಡಿಂಗ್ನ ಒಂದು ತುಣುಕಲ್ಲ.
ಖಂಡಿತ ಅಲ್ಲ.
ಅವು ಭಾರತದಂತಹ ದೇಶದ ಸ್ಥಳೀಯ ಸವಾಲುಗಳನ್ನು ಆಳವಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ವಿನ್ಯಾಸಗೊಳಿಸಲಾದ ಸಾಧನಗಳು. ಇದು ಲ್ಯಾಬ್ ಮಾಲೀಕರಿಗೆ ತಮ್ಮ ಕಾರ್ಯಾಚರಣೆಗಳ ಮೇಲಿನ ನಿಯಂತ್ರಣವನ್ನು ತಿರುಗಿ ನೀಡಿ, ದಕ್ಷತೆಯನ್ನು ಹೆಚ್ಚಿಸಿ, ಸಮಯವನ್ನು ಉಳಿಸಿ.
ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ದಿನನಿತ್ಯದ ತಲೆನೋವುಗಳಿಂದ ಮುಕ್ತಿ ನೀಡಿ ತಮ್ಮ ವ್ಯವಹಾರವನ್ನು ಬೆಳೆಸುವ ಕಡೆಗೆ ಗಮನಹರಿಸಲು ಅವಕಾಶ ಮಾಡಿಕೊಡುತ್ತೆ.
ಹೌದು.
ಅಂತಿಮವಾಗಿ ಈ ತಂತ್ರಜ್ಞಾನದ ನಿಜವಾದ ಯಶಸ್ಸು ಎಲ್ಲಿದೆ ಅಂದ್ರೆ, ಇದು ಲ್ಯಾಬ್ ಸಿಬ್ಬಂದಿಯನ್ನು ಪುನರಾವರ್ತಿತ ಮತ್ತು ಬೇಸರದ ಕೆಲಸಗಳಿಂದ ಮುಕ್ತಗೊಳಿಸುತ್ತೆ.
ಬಿಲ್ಲಿಂಗ್ ಮಾಡೋದು, ಕಮಿಷನ್ ಲೆಕ್ಕ ಹಾಕೋದು, ರಿಪೋರ್ಟ್ ಕಳಿಸೋದು, ಈ ಥರದ ಕೆಲಸಗಳಿಂದ.
ಹೌದು. ಈ ಎಲ್ಲಾ ಕೆಲಸಗಳನ್ನು ಸಾಫ್ಟ್ವೇರ್ ನೋಡಿಕೊಂಡಾಗ ಮನುಷ್ಯರು ತಮ್ಮ ಬುದ್ಧಿ ಮತ್ತು ಕೌಶಲ್ಯವನ್ನು ಮುಖ್ಯವಾದ ಕೆಲಸಕ್ಕೆ ಬಳಸಬಹುದು. ಅಂದ್ರೆ ನಿಖರವಾದ ರೋಗನಿರ್ಣಯ ಮತ್ತು ರೋಗಿಗಳ ಉತ್ತಮ ಆರೈಕೆ.
ಅಂದ್ರೆ ತಂತ್ರಜ್ಞಾನವು ಮಾನವನ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ.
ಅದೇ ಆಗ ಅದರ ನಿಜವಾದ ಮೌಲ್ಯ ನಮಗೆ ಅರಿವಾಗುತ್ತೆ.
ಅತ್ಯುತ್ತಮವಾಗಿ ಹೇಳಿದಿರಿ. ಕೇಳುಗರಿಗೆ ಅಂತಿಮವಾಗಿ ಒಂದು ಚಿಂತನೆಗೆ ಪ್ರಶ್ನೆ. ಸಾಮಾನ್ಯವಾಗಿ ತಂತ್ರಜ್ಞಾನವು ನಮ್ಮ ಜೀವನವನ್ನು ಮತ್ತಷ್ಟು ಸಂಕೀರ್ಣಗೊಳಿಸುತ್ತೆ ಅನ್ನೋ ಭಾವನೆ ಇದೆ. ಆದರೆ ನಿರ್ದಿಷ್ಟ ಸ್ಥಳೀಯ ಸವಾಲುಗಳಿಗಾಗಿ ವಿನ್ಯಾಸಗೊಳಿಸಲಾದ ಸರಿಯಾದ ತಂತ್ರಜ್ಞಾನವು ನಿಜವಾಗಿಯೂ ಸಂಕೀರ್ಣತೆಯನ್ನು ತೆಗೆದುಹಾಕಿ ಸಮಯ ಮತ್ತು ಮನಸ್ಸಿನ ನೆಮ್ಮದಿಯಂತಹ ಅಮೂಲ್ಯ ಸಂಪನ್ಮೂಲಗಳನ್ನು ನಮಗೆ ಮರಳಿ ನೀಡಬಲ್ಲದೆ?
You help this video for your business?
Visit our website w w w
w dot kitty S M S dot com and please like, share, and subscribe.
and please follow, like, share, and subscribe.